ಯಾಕೋ? ಯಾಕೋ? ಹ್ಞೂ, ತಾಯಮ್ಮ. ಪದಕ ತಿಂದಿದ್ದ?
ಬಾವ ಕರಿ, ದೊಡ್ಡಪ್ಪನ ಹತ್ರ ಹೋಗುವ. ಒದಿತದ ಅದು, ಬೇಡಂತೆ ಸುಮ್ಮನೆ, ಒದಿತದಂತೆ ಸುಮ್ಮನೆ. ನಿಧಾನಕ್ಕೆ ಬಾ ಮಗಳೇ. ಈ ಕಡೆ ಬರಬೇಕು, ಅಲ್ಲಿ ಹೋಗ್ಬಾರ್ದು. Come baby, love you baby. Thank you ಮಗಳೇ. Hi, hi, welcome to YouTube channel Navya Kiran Vlogs. ಬನ್ನಿ, ಚಿತ್ರಾನ್ನ ಮಾಡ್ತಿದ್ದೀವಿ. ಚಿತ್ರಾನ್ನ.
ಅವ ಅಂಕಲ್ ಇದ್ರ, ಅದಕ್ಕೆ ಅವ ಅಂಕಲ್ ಬೈತಾರೆ ಅಂತ ಒಂದು ಎಲ್ಲ ಎಸ್ಬಿಟ್ಟಿದೆ ಅಲ್ಲಿಂದ. ಆಮೇಲೆ ಇನ್ನೊಂದು ಕಡೆ ಅಂತ ನೋಡ್ಬಾರ್ದು.
<laughs> ನೋಡಿ, ನಮ್ಮ ಹುಡುಗಿ ಇವಾಗ ಬೂದಿ ತೆಗಿತಾ ಇದ್ದಾಳೆ. ನೋಡಿ ಗಾಯ್ಸ್, ಚಿತ್ರಾನ್ನ ಮಾಡಕ್ಕೆ ಇವಾಗ ಚಾಪೆ ಹಾಸ್ತಾ ಇದ್ದಾರೆ. ಇದು ಮಿನಿ ಕಿರಣ್ ಗೌಡ್ರು. ಯಾರು ನೀನೇನು? ಯಾರು ನೀನು? ನೀನು ಪಾಪುನಾ? ಯಾರು ನೀನೇ ಪಾಪುನಾ? ಯಾರು ಪಾಪು? ಏನವ್ವ ಆಂಟಿ, ಏನಂತ ಇದ್ದು? ಏನಂತವ ಆಂಟಿ?
ಅವ್ಳಿಗೆ ತಲೆ ಕೆಟ್ಟೋಯ್ತು, ಎಕ್ಸ್ಪ್ರೆಷನ್ ಇಲ್ಲ. ನಿಂಬೆಹಣ್ಣು ಚಿತ್ರಾನ್ನ.
ಎಂತ ಚಿತ್ರಾನ್ನ?
ಚಿತ್ರಾನ್ನ, ಚಿತ್ರಾನ್ನ, ಚಿತ್ರ ಚಿತ್ರ ಚಿತ್ರಾನ್ನ ಅಂತ.
ಎಲ್ಲ ಚಿತ್ರಾನ್ನ ಎಲ್ಲ ಮಾಡ್ತಾರಲ್ಲ.
ಎಲ್ರು ಮಾಡೋದು ನಾವು ಮಾಡ್ತಾ ಇದೀವಿ, ಅದು ಸ್ಪೆಷಲ್ ಆಗಿ ಮಾಡ್ತಾ ಇದೀವಿ, ತೋಟದಲ್ಲಿ ಮಾಡ್ತಾ ಇದೀವಿ.
ಅದಕ್ಕೇನೋ ಬೇರೆ ಏನಾರು ಹಾಕ್ತೀರ ಕೇಳಿ.
ಏನ್ ಹಾಕ್ಬೇಕು ಹೇಳಿ. ಏನು ಇನ್ನೊಂದು? ಏನ ಇನ್ನೊಂದೇನು? ರೆಡಿ. ನಾವು ರೈಸ್ಗೆ ಉಪ್ಪಾಕ್ತಾ ಇದ್ದೀವಿ ಸ್ವಲ್ಪ.
ಬಾಳೆ ಎಲೆ ಕಿತ್ಕೊಂಬತ್ತವ್ರೆ ಊಟಕ್ಕೋಸ್ಕರ. ಇನ್ನೇನ್ ಅನ್ನ ರೆಡಿ ಆಗ್ತಾ ಇದೆ. Hi guys, welcome to Navya Kiran Vlogs. ಇವತ್ತು ನಾವು ಚಿತ್ರಾನ್ನ ಮಾಡ್ತಾ ಇದ್ದೀವಿ.
ಇವತ್ತು ನಿಂಬೆಹಣ್ಣು ಚಿತ್ರಾನ್ನಕ್ಕೆ ನಿಂಬೆಹಣ್ಣು.
ಗಾಯ್ಸ್, ಅನ್ನ ರೆಡಿ ಆಯ್ತು ಫೈನಲಿ. ಈಗ ಗೊಜ್ಜು ಮಾಡೋ ಸಮಯ, ಬನ್ನಿ ಮಾಡೋಣ.
ಗಾಯ್ಸ್, ಕಡಲೆಕಾಯಿ ಮತ್ತೆ ಕಡಲೆಬೇಳೆಯನ್ನು ಫ್ರೈ ಮಾಡ್ಕೊತಾ ಇದ್ದೀವಿ.
ಬಾಯ್ಲಿ ಬಾಯ್ಲಿ.
I love you.
ಇವಾಗ ಈರುಳ್ಳಿ ಮೆಣಸಿನ್ಕಾಯಿ ಹಾಕೋತಾ ಇದೀವಿ ಅಂತ ಹೇಳು. ಗಾಯ್ಸ್, ಈಗ ಇವೆರಡನ್ನೂ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಹಾಕೊಂತ ಇದೀವಿ.
ಅಲಾಡ್ಸಿ ಭವನ.
ಹೇಳು ನೀನೆ.
ಗಾಯ್ಸ್, ಈಗ ಅರಿಶಿನ ಪುಡಿಯನ್ನು ಹಾಕ್ತಾ ಇದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು.
ಚಿತ್ರಾನ್ನದ ಗೊಜ್ಜು ರೆಡಿ. ಇದಕ್ಕೀಗ ನಿಂಬೆಹಣ್ಣು ಹಿಂಡ್ತಾ ಇದೀವಿ. ಚಿತ್ರಾನ್ನ ನಿಂಬೆಹಣ್ಣು ಹಿಂಡ್ತಾ ಇದೀವಿ ಈಗ. ನಿಂಬೆಹಣ್ಣು ಹಿಂಡಿದ್ರೆ ಚಿತ್ರಾನ್ನ ರೆಡಿ. ಬಾಳೆ ಎಲೆ ರೆಡಿ ಮಾಡ್ಕೊಂತಾ ಇದ್ದಾರೆ. ರೈಸ್ಗೆ ಈಗ ನಾವು ಗೊಜ್ಜಾಕ್ತಾ ಇದೀವಿ. ಏನು ಮುದ್ದು ಅದು? ಊಟ ಏನಕ್ಕಂದ ಅದು? ಸರಿ.
5 ನಿಮಿಷ ಮತ್ತೆ ತಡಿ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ. ಹೇಗಿದ್ಯಪ್ಪ?